ಕಂಪ್ಲೇಂಟ್ ಏನಾದ್ರು ಕೊಡೋದಿದ್ರೆ ಕೊಡಿ, ನಮ್ಮಲ್ಲಾರು ಕೊಡಿ, ಕಮಿಷನರ್ ಆಫೀಸಲ್ಲಾರು ಕೊಡಿ. ಈ ಥರ ಬಂದು ಇಲ್ಲಿ ಕುತ್ಕೊಂಡು ಮಾಡಂಗಿಲ್ಲ. ಹೈಕೋರ್ಟ್ ಆರ್ಡರ್ ಏನಿದೆ ಆ ಕಾಪಿ ನಿಮ್ಗೆ ಕೊಡ್ತೀವಿ. ಹೈಕೋರ್ಟ್ ಆರ್ಡರ್ ಕಾಪಿ ತಗೊಂಡು ನೀವೇನಿದೆ ಲೀಗಲಿ
ಆಗ್ಬೋದು, ಇವತ್ತು ಅವ್ರ ಸಾಮಾಜಿಕ ಕೆಲಸಗಳ
ದಯವಿಟ್ಟು ಎದ್ದು ಬನ್ನಿ ಈ ಕಡೆ.
ಸರ್, ಈಗ ಕಳೆದ ಬಾರಿನ ಹಂಗೆ ನಮ್ಮ ಒಂದಷ್ಟು ಸಂಘಟನೆಗಳ ಮುಖಂಡರಿಗೆ ಇಂಜೆಕ್ಷನ್ ಹಾಕೋದ್ರಿಂದ ಹೊರಗಡೆ ಬಿಟ್ಟಿಲ್ಲ, ಅದು ಸುಳ್ಳು ಹೇಳಿದ್ದಾರೆ ಸರ್.
ನಿಮಗೆ ಹೈಕೋರ್ಟ್ ಆರ್ಡರ್ ಕಾಪಿ
ಕೊಟ್ಬಿಡಿ ಸರ್, ಮೀಡಿಯಾದವ್ರು ಕೊಟ್ಬಿಡಿ ಸರ್, ಪ್ಲೀಸ್. ಒಂದು ಕಾಪಿ ಈಗಲೇ ಕೊಟ್ಬಿಡಿ ಸರ್. ಈಗ ಬೆಳಗ್ಗೆ ನಿಮ್ಮ
ನೀವು ಇಲ್ಲಿ ಬಂದು
ನಿಮ್ಮ ಆಫೀಸರೇ ಒಬ್ರು ಬೆಳಗ್ಗೆ ಏ, ಇರ್ರಿ ಒಂದ್ ನಿಮಿಷ.
ಹುಡ್ಕೋಬಿಟ್ಟು ಎಲ್ಲಿ ಸರ್ ಹುಡ್ಕೋಕಾಗುತ್ತೆ?
ಬೆಳಗ್ಗೆ ಈಗ ನಿಮ್ಮ ಸರ್ ಒಬ್ರು ಹೇಳಿದ್ರು, ಜನವರಿಲಿ ಆರ್ಡರ್ ಆಗಿದೆ ಹೈಕೋರ್ಟ್ ಇಂದ, ಅದು ನಾವೆಲ್ಲ ಮೀಡಿಯಾದವ್ರು ಕೊಟ್ಟಿದೀವಿ ಅಂತ ಅಂದ್ರು. ಮೀಡಿಯಾದವರು ಎಲ್ಲ ಇದ್ದಾರೆ, ಯಾರ್ಯಾರು ಒಬ್ರು ಕೊಟ್ಟಿದ್ದಾರೆ ಕೇಳಿ ಸರ್.
ಒಬ್ರಿಗೂ ಕೊಟ್ಟಿಲ್ಲ. ಮೀಡಿಯಾದವ್ರಿಗೆಲ್ಲಪ್ಪ, ನಮಗೆ ಇವತ್ತು ಏನು ಸಿಕ್ಕಿದೆ copy, high court order copy ಏನಿದೆ ಅದನ್ನ ಅವ್ರಿಗೆ ಕೊಡ್ತೀವಿ.
ಗೊತ್ತಾಯ್ತು ಸರ್, ಇಲ್ಲೇ ಮೀಡಿಯಾದವ್ರು ಕೊಟ್ಬಿಡಿ ಸರ್. ದಯವಿಟ್ಟು ಕೊಟ್ಬಿಡಿ ಸರ್.
ಅವ್ರಿಗೆ ಕೊಡ್ತೀವಪ್ಪ.
ಹಾ ಸರ್, ಅವ್ರಿಗೂ ಕೊಡಿ ಸರ್, ನಮಗೂ ಕೊಡಿ ಸರ್.
ನೀವು ಇಲ್ಲಿ ಈ ಥರ ಕುತ್ಕೊಂಡು ಪ್ರತಿಭಟನೆ ಮಾಡಂಗಿಲ್ಲ.
ಸರ್, ಅನ್ಯಾಯ ಆಗಿರೋದಿಲ್ಲ ಸರ್.
ಪ್ರತಿಭಟನೆ ಮಾಡ್ಲಿಕ್ಕೆ
ಸರ್, ಅನ್ಯಾಯ ಗೊತ್ತು ಸರ್, ನಾವು ಪ್ರತಿಭಟನೆ ಮಾಡಿದೀವಿ ಸರ್. ಅನ್ಯಾಯ ಎಲ್ಲಿ ಆಗಿದೆ ಸರ್? 16 ವರ್ಷ ಆಯ್ತಲ್ಲ ಸರ್.
ಸರ್, ಅಲ್ಲಿ ಯಾವುದು ನ್ಯಾಯ ಸಿಕ್ಕಿಲ್ಲ ಸರ್. ಯಾರು ಮುಖ್ಯಮಂತ್ರಿಗಳು ಸಹ ಬಂದಿಲ್ಲ. ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ಕೂತ್ಕೊಂಡ್ರೆ ನಮಗೆ ನ್ಯಾಯ ಸಿಗುತ್ತೆ.
ಒಡೆಯ ಮುಂಚೆ
ಒಬ್ರು ಮಾತಾಡ್ಲಮ್ಮ, ಅವ್ರು
ಯಾರೊಬ್ರು ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡಿ, ಯಾರೋ ನಮ್ಮ ಯಾರೊಬ್ರು.
ಯಾಕಂದ್ರೆ ಯಜಮಾನರು ಶಾಂತಿಯುತ ಆದರು, ನಾವು ಅಭಿಮಾನಿಗಳು ಅದೇ ತರನೇ.
ನಾವು ಇಷ್ಟೊತ್ತವರೆಗೂ ನಿಮ್ ಡೈರೆಕ್ಷನ್ ಅಲ್ಲಿ ನಿಂತಿದ್ದೀವಿ ಸರ್. ಒಬ್ರಿಗೂ ನಾವು ಡಿಸ್ಟರ್ಬೆನ್ಸ್ ಮಾಡಿಲ್ಲ, ಸೈಲೆಂಟ್ ಆಗಿ ಸೈಡಲ್ಲಿ
ನಮಗೆ ನ್ಯಾಯ ಸಿಗುತ್ತೆ ಅಂತ ನಮ್ಗೆ
ಅನ್ಯಾಯ ಎಲ್ಲ ಆಗಿದೆ ಅದೆಲ್ಲ ಫ್ರೀಡಂ ಪಾರ್ಕ್ ಎಲ್ಲ ಕಿರ್ಚಾಡ್ರೆ ಇವ್ನು ಕೇಳ್ಸುತ್ತೆ ಸರ್.
ನಾನು ಹೇಳೋದ್ ಕೇಳಪ್ಪ.
ಬ್ಲಡ್ ಅಲ್ಲಿ
ನಾನು ಹೇಳೋದ್ ಕೇಳಿ. ನೀವು ಪ್ರತಿಭಟನೆ ಮಾಡಲಿಕ್ಕೆ ನಿಮ್ಗೆ ಹಕ್ಕಿದೆ. ಪ್ರತಿಭಟನೆ ಮಾಡಲಿಕ್ಕೆ ಅಂತಾನೆ ಹೈಕೋರ್ಟು ಫ್ರೀಡಮ್ ಪಾರ್ಕ್ನ ಕೊಟ್ಟಿದೆ. ಏನೇ ಪ್ರತಿಭಟನೆ ಮಾಡೋದ್ರೆ ಅಲ್ಲಿ ಮಾಡಬೇಕು, ಇಲ್ಲಿ ಕುತ್ಕೊಂಡು ಮಾಡಂಗಿಲ್ಲ.
ಸರ್, ಅನ್ಯಾಯ ಆಗಿರೋ ಜಾಗದಲ್ಲಿ ಮಾಡ್ಬೇಕು ಸರ್.
ಅನ್ಯಾಯ ಆಗಿರೋದಿಲ್ಲ ಅಲ್ವಾ ಸರ್?
5ರಿಂದ 6 ಸಾವಿರ ಜನ ಸೇರಿದ್ವಿ ಸರ್.
ಹೇಳ್ತಾ ಇದ್ದೀರಾ, ಇಲ್ಲಿ ಕುತ್ಕೊಂಡು ಮಾಡಬಾರ್ದು, ನೋಟಿಸ್ ಇದೆ ಅಂತ. ಇವಾಗ ನೋಟಿಸ್ ಫಸ್ಟೇ ಅವರು ನಮಗೆ ತೋರಿಸಿದ್ರೆ, ಅಟ್ಲೀಸ್ಟ್ ಪಬ್ಲಿಕ್ ಹಾಕಿದ್ರೆ ಅವಾಗ ನಾವೇನ್ ನಿರ್ಧಾರ
ಇದು ತುಂಬಾ ಸೂಕ್ಷ್ಮವಾದ ಪ್ರದೇಶ ಆಗಿರೋದ್ರಿಂದ ಸರ್,
ತಗೊಳ್ತಾರೆ. ಅವರು ರಾತ್ರಿ ರಾತ್ರಿ ಇದು ಹೊಡೆದಾಕಿದ್ದಾರೆ ಅಂತಂದ್ರೆ ಹಾಗಾದ್ರೆ ಅವ್ರಿಗೇನು ಶಿಕ್ಷೆ ಇಲ್ವಾ?
ಅಟ್ಲೀಸ್ಟ್ ಒಂದು ಅಭಿಮಾನಿ ಸಂಘಟನೆ ಯಾರು ಪ್ರಮುಖರು ಇದ್ದಾರೋ ಅವ್ರಿಗಾದ್ರೂ ಒಂದು ಇಂಟಿಮೇಷನ್ ಕೊಡ್ಬೇಕಲ್ಲ ಸರ್. ಯಾವ ರೀತಿ ಸರ್ ಅನ್ಯಾಯ ಇದು?
ಅಂತ ಮಹಾ ಕಲಾವಿದರು ಸಮಾಜಕ್ಕೆ ಹೊಡೆದ್ಬಿಟ್ರಲ್ಲ ಸರ್ ರಾತ್ರಿ ರಾತ್ರಿನೇ.
ಅಷ್ಟೇ ಅಲ್ವಾ ಸರ್ ಅವರು ಹೊಡೆಯೋದಕ್ಕಿಂತ
ಈಗ ಆ ವಿಚಾರದ ಬಗ್ಗೆ ನಾವು ಮಾತಾಡೋದಿಲ್ಲ. ಏನಿದೆ ಹೈಕೋರ್ಟ್ ಆರ್ಡರ್ ಇದೆ, ಅದ್ರ ತಗೊಂಡು ನೀವು
ಸರ್, ನಾವು ಒಳಗಡೆ ಹೋಗ್ತಿಲ್ಲ, ನಾವು ಹೊರಗಡೆ ಹೊರಗಡೆ ಇದ್ದೀವಿ, ನಾವು ಒಳಗಡೆ ಪಬ್ಲಿಕ್ ಪ್ಲೇಸ್ ಅಲ್ವಾ ಸರ್?
ಸರ್, ನಾವು ಒಳಗಡೆ ಒಳಗಡೆ ಹೋಗಿಲ್ಲ. ಏನು
ಏನು ಗಲಾಟೆ ಮಾಡಿ ಇವ್ರು ಉದ್ಧಾರ ಆಗ್ತಾರೆ ಸರ್, ಸರ್ವನಾಶ ಆಗಿ ಹೋಗ್ತಾರೆ. ಏನ್ ಸರ್ ಮಾಡಿದ್ರು ವಿಷ್ಣು ಸರ್ ಇವರಿಗೆ? ಏನ್ ಮಾಡಿದ್ರು ಹೇಳಿ? ಎಲ್ಲ ನಟರು ಎಲ್ಲ ನೆಮ್ಮದಿಯಾಗಿದ್ದಾರೆ, ಇವ್ರಿಗೆ ಯಾಕೆ ಸರ್ ಇಷ್ಟೊಂದು ಬೆಂಕಿ ಇಡ್ತಾರೆ? ನೆಮ್ಮದಿಯಾಗಿ ಬಲ್ಕೊಳಕ್ಕೂ ಬಿಡ್ತಾರೆ. ಎಷ್ಟು ಜಾಗ ಕೇಳಿದ್ದು ಸರ್?
ಇವತ್ತಿಗೆ ಕನ್ನಡ ಚಿತ್ರರಂಗ ಪ್ಯಾನ್ ಇಂಡಿಯಾ ಬೆಳೆದಿದೆ ಅಂದ್ರೆ ಅದಕ್ಕೆ ವಿಷ್ಣುವರ್ಧನ್ ಒಬ್ರು.
ಅವ್ರೇನು
ವಿಷ್ಣುವರ್ಧನ್ ಇಲ್ಲದೆ ಇವತ್ತು ಯಾವನು ಪ್ಯಾನ್ ಇಂಡಿಯಾಗೆ ಹೋಗಿಲ್ಲ. ಪ್ಯಾನ್ ಇಂಡಿಯಾ ಹೀರೋಗಳು ವಿಷ್ಣುವರ್ಧನ್ ಬಗ್ಗೆ ನೀವು ಮಾತಾಡ್ಲಿಲ್ಲ ಅಂದ್ರೆ ನೀವು ಕನ್ನಡ ಚಿತ್ರರಂಗಕ್ಕೆ ಅರ್ಹರಲ್ಲ. ದಯವಿಟ್ಟು ನೀವು ನಿವೃತ್ತಿ ಹೋಗ್ಬಿಟ್ಟು ಮನೆ ಕೂತ್ಕೊಳ್ರಿ.
ಒಬ್ಬರು ಯಾರು ಇಲ್ಲ ಮೇಡ ಸರ್, ಕಲಾವಿದರು.